ಹಸಿದಾಗ ಹಲಸು, ಉಂಡ ಮೇಲೆ ಮಾವು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ ಮನೆಯಲ್ಲಿ ನೆಂಟರು ನೆಂಟರು, ಗಂಡನ ಕಡೆಯವರು, ತಾಯಿ ಕಡೆಯವರು ಎಲ್ಲರೂ ಇದ್ದಾರೆ. ಇವಾಗ ನಾನಿವತ್ತು ಊರಿಂದ ಅವ್ರು ತಗೊಂಡು ಬಂದ ಒಂದು ಹಲಸಿನ ಗುಜ್ಜೆ ಇತ್ತು. ಅದು ಅಲ್ಲಿ ಇಲ್ಲಿ ಉರುಳಾಡ್ತಾ ಇತ್ತು. ಅಕ್ಕನಿಗೆ ಬೇಸರ ಆಯಿತು, ಅಷ್ಟು ದೂರಿಂದ ಎತ್ಕೊಂಡು ಬಂದು ನಿನಗೇನು ಪಲ್ಯ ಮಾಡಲಿಕ್ಕೆ ಅಂತ ಆಮೇಲೆ ಅದನ್ನೇ ಗೊಣಗ್ತಾ ಇದ್ರೆ. ಆಮೇಲೆ ಇವತ್ತು ಅದನ್ನೆಲ್ಲ ಸಿಪ್ಪೆ ಸುಲಿದು ಬೇಯಿಸಿ ಒಂದು ಸೂಪರಾಗಿರುವ ಪಲ್ಯ ಮಾಡಿದ್ದೇನೆ. ಇದನ್ನು ಅತೀ ಸುಲಭವಾಗಿ ಪಲ್ಯ ಮಾಡೋದು ಹೇಗೆ ಅಂತ ನೋಡಿ ಬರೋಣ. ಅತಿ ಸುಲಭವಾಗಿ ಜೊತೆಗೆ ಅತೀ ರುಚಿಕರವಾದ ಪಲ್ಯ ಮಾಡೋದು ಹೇಗೆ ಅಂತ ನಾನು ನಿಮಗೆಲ್ಲರಿಗೂ ಹೇಳ್ಕೊಡ್ತೀನಿ. ಬನ್ನಿ ನೋಡಿ ಬರುವ. ಊರಿಂದ ನಮ್ಮ ತಾಯಿ ಮನೆಯಿಂದ ಎಲ್ಲರೂ ಬಂದಿದ್ದಾರೆ. ಹಾಗೆ ಬರುವಾಗ ನಾನೊಂದು ಅಲ್ಲಿ ನಮ್ಮ ತಾಯಿ ಮನೆಯಲ್ಲಿ ಹಲಸಿನ ಮರ ಎಲ್ಲ ಇದೆ, ಸಣ್ಣ ಗುಜ್ಜೆ ಹಲಸಿನಕಾಯಿ ಇದೆಲ್ಲ ಗುಜ್ಜೆ ಅಂತಲೇ ಹೇಳೋದು, ಅದನ್ನು ತರಲಿಕ್ಕೆ ಹೇಳಿದ್ದೆ ನಾನು. ಅವರು ಬಂದದಾಗಲೇ ಒಂದು ವಾರ ಆಯಿತು, ಗುಜ್ಜೆ ಮೂಲೆಯಲ್ಲಿ ಬಿಸಾಕಿತ್ತು. ಅವಳಿಗೆ ನೋಡಿ ನೋಡಿ ಬೇಸರ ಆಯಿತು. ಇವತ್ತೇನು ನಾನು ಮಾಡಿದೆ, ಇದರ ಗುಜ್ಜೆದ್ದು ಸಿಪ್ಪೆ ಎಲ್ಲ ಸುಲಿದು ಅದರ ಒಳಗಿನ ಮಯಣೆಲ್ಲ ತೆಗೆದು ತೊಳೆದು ಬೇಯಲಿಕ್ಕಿಟ್ಟೆ. ಬೇ ಬೇಯಿಸಿದರೆ ಬೇಗ ಆಗುತ್ತೆ, ಇಲ್ಲಾಂದರೆ ತುಂಬ ಲೇಟ್ ಆಗುತ್ತೆ. ಇವತ್ತು ಗುಜ್ಜೆದ್ದು ಪಲ್ಯ ಮಾಡೋಣ. ಹಾಗೆ ಗುಜ್ಜೆ ಬೇಯಿಸಿದ ಗುಜ್ಜೆಯನ್ನು ನಾನು ಇವಾಗ ಪುಡಿ ಪುಡಿ ಮಾಡಿ ಇಡ್ತೀನಿ. ಆಮೇಲೆ ಪಲ್ಯ ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸಿಂಪಲಾಗಿ ಬೇಗ ಮಾಡಿ ಮುಗಿಸೋಣ. ಈಗ ನೋಡಿ, ಎಲ್ಲ ಪುಡಿ ಪುಡಿ ಮಾಡಿಟ್ಟೆ ಹಲಸಿನ. ಇದು ಇದೆಲ್ಲ ತೆಗಿಬೇಕು ನೋಡಿ. ನಾವಿದನ್ನು ಕೂಂಜಿ ಹೇಳ್ತೀವಿ, ಹಾಕೋರು ಇರ್ತಾರೆ, ಆದರೆ ತೆಗೆದ್ರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಪುಡಿ ಮಾಡಿ ಇಟ್ಟಿರಬೇಕು. ಮತ್ತು ಬೇಯಿಸಬೇಕಾದ ಅಗತ್ಯ ಇಲ್ಲ, ಪಲ್ಯ ಜೊತೆ ಇದು ಬೇಯುತ್ತೆ. ಇದು ನೋಡಿ, ಬಾನ ತೊರೆದು ನೀಲಿ ಮರೆಯಾಯಿತೇತಕ್ಕೆ ತಲುಪೀತೆ ಈ ಮೋಡ. ಆಯಿತು ನೋಡಿ, ಈಗ ಪುಡಿ ಮಾಡಿದ್ದು ಆಯಿತು. ಈಗ ನೋಡಿ, ಗುಜ್ಜೆಯನ್ನು ಬೇಯಿಸಿ ನಾನು ಪುಡಿ ಮಾಡಿ ಇಟ್ಟಿದ್ದೀನಿ ನೋಡಿ, ಚೆನ್ನಾಗಿ ಪುಡಿಯಾಗಿದೆ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಹಾಗೆ ಜಾಸ್ತಿ ಖಾರ ಎಲ್ಲ ಹಾಕೋದಿಲ್ಲ, ಇದು ಒಂದು ಮುಕ್ಕಾಲು ಒಂದು ಸ್ಪೂನಷ್ಟು ಮೆಣಸಿನ ಪುಡಿ. ಆಮೇಲೆ ಧನಿಯಾ ಪುಡಿ ಬೇಕಂದರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಈಗ ಇದನ್ನು ಉಪ್ಪು ಆಮೇಲೆ ಹಾಕೋಣ. ಇದನ್ನು ಈಗ ಮಿಕ್ಸ್ ಮಾಡಿ ಆಮೇಲೆ ಪಲ್ಯಕ್ಕೆ ರೆಡಿ ಮಾಡೋಣ. ಈ ಥರ ಮಾಡಿದರೆ ಬೇಗ ಪಲ್ಯ ಆಗುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡಿ ಇಡಿ. ಈ ಗುಜ್ಜೆ ಪಲ್ಯಗೆಲ್ಲ ತುಂಬ ಖಾರ ಎಲ್ಲ ಹಾಕೋದಿಲ್ಲ.
ನಿಮಗೆ ಬೇಕಂದರೆ ಒಂದು ಕಾಲು ಸ್ಪೂನು ಹೆಚ್ಚಿಗೆ ಹಾಕಿ, ಅದಕ್ಕಿಂತ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಗುಜ್ಜೆ ಗುಜ್ಜೆ ಆಗಿರಬೇಕು ನೋಡಿ. ಆಮೇಲೆ ಇದು ಪಲ್ಯ ಜೊತೆ ಮಿಕ್ಸ್ ಆಗುತ್ತೆ. ಈಗ ಒಂದೆರಡು ನಿಮಿಷ ಹೀಗೆ ಇರಲಿ. ಒಬ್ಬೊಬ್ಬರು ಒಂದೊಂದು ರೀತಿ ಪಲ್ಯ ಮಾಡ್ತಾರೆ ನೋಡಿ. ಇವನೇ ನೋಡಿ ನನ್ನ ಯೂಟ್ಯೂಬ್ ವೀಡಿಯೋನ ಏನು ತಮಾಷೆ ಮಾಡ್ತಾನೆ ಅಂದರೆ ನಗೋದು. ನಾನು ಯೂಟ್ಯೂಬ್ ಮಾಡುವಾಗ ಇವನ ಕೈಯಿಂದ ನೀವೆಲ್ಲ ನನ್ನನ್ನು ರಕ್ಷಣೆ ಮಾಡಬೇಕು. ನನಗೆ ವ್ಯೂಸ್ ಇಲ್ಲ ವ್ಯೂಸ್ ಇಲ್ಲ ಅಂತ ನನ್ನನ್ನು ಕೆಳಗಡೆ ಇಳಿಸಿ ಇಳಿಸಿ ನನಗೆ ಯೂಟ್ಯೂಬಲ್ಲಿ ಇಂಟ್ರೆಸ್ಟ್ ಇಲ್ಲದಾಗೆ ಮಾಡುವ ದೊಡ್ಡ ಕಿರಾತಕ ಇವನು. ಇಲ್ಲಿ ನೋಡೆ, ಇಲ್ಲಿ ನೋಡ, ಇಲ್ಲಿ ನೋಡ, ಇವನು ನೋಡಿ, ಏನು ನಿಮ್ಮ ವೀಡಿಯೋ, ಅಯ್ಯೋ ನಿಮ್ಮ ವೀಡಿಯೋ, ನಿಮಗೆ ವೀಡಿಯೋ ಮಾಡಲಿಕ್ಕೆ ಬರಲ್ಲ ಹಾಗೆ ಹೀಗೆ ಅಂತ ಹೇಳಿಕೊಡು ಅಂದರೆ ಈ ಹುಡುಗ ಹೇಳಿಕೊಡಲ್ಲ. ನೋಡ ಇಲ್ಲಿ, ನೋಡ ಇಲ್ಲಿ, ನೋಡಿ ಎಷ್ಟು ಅಹಂಕಾರ ಇದೆ ಊರಿನ ಮಕ್ಕಳಿಗೆ ಅಂದರೆ. ಏನು ವೀಡಿಯೋ ಮಾಡ್ತಾಯಿದ್ದೀರಿ, ಈಗೆಲ್ಲ ಮಾಡೋದು ವೀಡಿಯೋ ತೋರಿಸಿಕೊಡು ಅಂದರೆ ಏನು ಗೊತ್ತಾಗಲ್ಲ ಅವನು. ಗುಜ್ಜೆ ಪಲ್ಯದ ಒಗ್ಗರಣೆಗೆ ನಾನಿಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ತಗೊಂಡಿದ್ದೇನೆ, ಕರಿಬೇವು ಸೊಪ್ಪು, ಒಣಮೆಣಸು, ಒಂದು ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ನಮ್ಮ ಗುಜ್ಜೆ ಪಲ್ಯಕ್ಕೆ ಒಂದು ಒಂದೂವರೆ ಸ್ಪೂನಿಂದ ಎರಡು ಸ್ಪೂನ್ ಹಾಕಿ. ಎಣ್ಣೆ ತುಂಬ ಕಮ್ಮಿ ಆದರೆ ಚೆನ್ನಾಗಿರೋದಿಲ್ಲ. ಈಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ, ಉದ್ದಿನಕಾಳು, ಕಡಲೆಬೇಳೆ ಹಾಕೋಣ. ಹಾಗೆ ಅದು ಸ್ವಲ್ಪ ತಟಪಟ ಅನ್ನುವಾಗ ಒಣಮೆಣಸು, ಕರಿಬೇವು ಸೊಪ್ಪು, ಹಸಿಮೆಣಸು, ಒಂದೇ ಒಂದು ಹಸಿಮೆಣಸಿನಕಾಯಿ ಹಾಕಿದ್ದೀನಿ, ಸ್ವಲ್ಪ ರುಚಿಕರವಾಗಿರಲಿ ಅಂತ. ಈಗ ಬೇಯಿಸಿಟ್ಟ ಹಲಸಿನ ಗುಜ್ಜೆಯದ್ದು ಪೀಸ್ ಹಾಕೋಣ. ಉಪ್ಪು ಹಾಕಿರಲಿಲ್ಲ ನಾನು, ಈಗ ಉಪ್ಪು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಉಪ್ಪು ಹಾಕಬೇಕು. ಬೇಕಂದರೆ ಒಂಚೂರು ನೀರನ್ನು ಸೇರಿಸ್ಬೋದು. ಇವನ್ ಇವರೇ ನೋಡಿ ನನಗೆ ಹಲಸಿನ ಗುಜ್ಜೆ ಪಲ್ಯಕ್ಕೆ ಗುಜ್ಜೆ ಮನೆಯಿಂದ ತಗೊಂಡು ಬಂದಿರೋದು ನೋಡಿ. ಇವನೇ ನೋಡಿ ನನ್ನನ್ನು ತಮಾಷೆ ಮಾಡುವವನು. ನಿಮ್ಮ ಯೂಟ್ಯೂಬ್ <laughs> ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಇವರಿಗೋಸ್ಕರ, ಇವರು ನೋಡೋದು ಬೇರೆಯವರ ಯೂಟ್ಯೂಬು. ಏನು ಹೇಳಿ ಇದಕ್ಕೆ, ಏನಾದರೂ ಯೂಟ್ಯೂಬಲ್ಲಿ ಸಂಪಾದನೆ ಮಾಡಿದ ಇವರಿಗೆ ಪೆನ್ ಪೆನ್ಸಿಲಿಗೆ ಸಹಾಯ ಆಗುತ್ತೆ ಅಂತ ನೋಡಿದರೆ ಈ ನನ್ನ ಮಕ್ಕಳು ನೋಡೋದು ಬೇರೆಯವರ ಯೂಟ್ಯೂಬ್ ಚಾನಲ್. ನೋಡಲಿ ನೋಡಲಿ ನೋಡಲಿ. ಇವಳಿಗೆ ಸ್ವಲ್ಪ ನಾನು ನಾನು ಒಳ್ಳೆ ಟೈಲರು. ಇವಳಿಗೆ ನಮ್ಮ ತಂಗಿ ತಮ್ಮನ ಹೆಂಡತಿಗೆ ಬಂದು ನಾನು ಸ್ಟಿಚ್ ಮಾಡಲಿಕ್ಕೆ ಬಟ್ಟೆ ಕಟ್ ಮಾಡಿದೆ. ಸುಮ್ಮ ಸುಮ್ಮನೆ ಕೆಲಸ ಮಾಡ್ತಾನೇ ಇರಬೇಕು ಅವಳು, ಮಾಡಲಿ ಅಂದ್ಬಿಟ್ಟು ಒಲಿ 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 ಅಂತ ಅವಳಿಗೆರಡು ಫ್ರಾಕ್ ಕೊಟ್ಟೆ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು ಹೀಗೆ.
ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಉಪ್ಪು ಹಾಕೋಣ. ಈಗ ಉಪ್ಪು ಹಾಕಬೇಕು, ನೋಡ್ಕೊಂಡು ಹಾಕಿ. ಪಲ್ಯಕ್ಕೆಲ್ಲ ಉಪ್ಪು ಹಾಕುವಾಗ ಜಾಸ್ತಿ ಆಗಬಾರ್ದು, ಒಂಚೂರು ಹಾಕಿ ನೋಡ್ಕೊಂಡು ಹಾಕಬೇಕು. ಹೀಗೆ ಉಪ್ಪು ಹಾಕಿದ ಮೇಲೆ ಒಂದು ಐದು ನಿಮಿಷ ಪಲ್ಯ ಬೇಯಬೇಕು ಸಿಮ್ಮಲ್ಲಿ. ಈಗ ನಾವು ತೆಂಗಿನ ತುರಿನ ಪುಡಿ ಮಾಡಿ ತರೋಣ. ಇಲ್ಲಿ ನಾನು ಒಂದು ಕಪ್ಪು ತೆಂಗಿನ ಕಾಯಿ ತಗೊಂಡು ತುರಿದು ಪುಡಿ ಮಾಡಿ ಇಟ್ಟಿದ್ದೀನಿ. ಒಂದು ಎರಡು ಎಸಳು ಬೆಳ್ಳುಳ್ಳಿ, ಒಂದು ಚಿಟಿಕೆ ಜೀರಿಗೆ, ಒಂದು ಚಿಟಿಕೆ ಜೀರಿಗೆ ಸಾಕಾಗುತ್ತೆ. ಇದನ್ನು ಇವಾಗ ಎಲ್ಲ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ತೆಂಗಿನ ತುರಿ ಬೇಯುವ ತನಕ ಬೇಯಿಸಬೇಕು. ಆಗ ನಮ್ಮ ಪಲ್ಯ ರೆಡಿಯಾಗುತ್ತೆ. ನೋಡಿ, ಸುಕ್ಕ ಹಲಸಿನ ಗುಜ್ಜೆ ಸುಕ್ಕ ಹೇಳ್ಬೋದು, ಗುಜ್ಜೆ ಪಲ್ಯ ಹೇಳ್ಬೋದು, ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಕೆಲವರು ಹುಣಸೆ ನೀರೆಲ್ಲ ಸೇರಿಸ್ತಾರೆ, ನನ್ನ ಪ್ರಕಾರ ಅದರ ಅಗತ್ಯ ಇಲ್ಲ. ಈ ಪ ಈ ಪಲ್ಯಕ್ಕೆ, ಹಲಸಿನ ಪಲ್ಯಕ್ಕೆ ಹುಣಸೆ ನೀರಿನ ಅಗತ್ಯ ಇಲ್ಲ. ಬೇಕಿರೋರು ಸೇರಿಸ್ಕೊಳ್ಳಿ, ತೊಂದರೆ ಇಲ್ಲ, ನಾವು ಹಾಕೋದಿಲ್ಲ. ನೋಡಿ, ಈಗ ತೆಂಗಿನ ತುರಿ ಸೇರಿಸಿ ಆಯಿತು. ತೆಂಗಿನ ತುರಿ ಒಂದು ನಿಮಿಷ ಬೇಯಲಿ, ಆಲ್ರೆಡಿ ಬೆಂದಿದೆ ಅದು. ಈಗ ನಮ್ಮ ಗುಜ್ಜೆ ಪಲ್ಯ ರೆಡಿ ಆಯಿತು. ನೋಡಿ, ನಮ್ಮ ಗುಜ್ಜೆ ಪಲ್ಯ ರೆಡಿ ಆಯಿತು. ಇನ್ನು ತಿನ್ನೋದೊಂದೇ ಬಾಕಿ. ಹಾಗೆ ನನ್ನ ಈ ಒಂದು ಬಡ ವಿಡಿಯೋಗೆ ಸಪೋರ್ಟ್ ಮಾಡಿ, ಇದನ್ನೊಂದು ಸಣ್ಣ ಯೂಟ್ಯೂಬ್ ಚಾನಲ್ನಾಗಿ ಮಾಡಿ please. Tata, bye, see you, take care.